ಬರವಣಿಗೆ ಅಷ್ಟೇ ಅಲ್ಲದೆ ವಿವಿಧ ಕ್ಷೇತ್ರಗಳಲ್ಲಿ ಬಹುಮುಖ ಪ್ರತಿಭೆಯಾಗಿ ಗುರುತಿಸಿಕೊಂಡಿದ್ದೀರಾ. ಇದಕ್ಕೆ ನಿಮ್ಮ ಬಾಲ್ಯ ಏನಾದರೂ ಪೂರಕವಾಗಿತ್ತಾ?
ನಮ್ಮಮ್ಮನ ಚಿಂತನೆಗಳು, ಅಪ್ಪನ ಮೌನ, ಅಪ್ಪನ ಮೌನ ನಮಗೆ ಬಹಳಷ್ಟು ಕಲಿಸ್ಕೊಡ್ತು. ಆ ಕಳ್ಕೊಂಡಿರ್ತಕ್ಕಂತಹ ನೋವು ಆ ಗದ್ದೆಗೆ ಹೋದಾಗ ಅಲ್ಲೆಲ್ಲೋ ಅಮ್ಮ ಇದ್ದಾಳೆ, ಸಣ್ಣ ವಯಸ್ಸು, ಅಲ್ಲೆಲ್ಲೋ ಅಮ್ಮ ಇದ್ದಾಳೆ ಅಂತಕ್ಕಂಥ ಒಂದು ಆ ನೋವಿನ ಇದು ಬಹುಶಃ ಸಾಹಿತ್ಯಕ್ಕೆ ಆ ನಿಟ್ಟಿನಲ್ಲಿ ಒಲವು ಬಂತು ಅಂತ ಅನಿಸುತ್ತೆ.
ಸ್ತ್ರೀ ಸಂವೇದನೆ ಆಗಿರ್ಬೋದು, ಸ್ತ್ರೀವಾದ ಆಗಿರ್ಬೋದು, ಅಂತಹ ಕವನಗಳೇ ತುಂಬಿಕೊಂಡಿದೆ. ಇದಕ್ಕೆ ಏನಾದರೂ ಕಾರಣ ಇದೆಯಾ?
ಹಳ್ಳಿ ಪ್ರದೇಶಗಳಲ್ಲಿ ಇವತ್ತು ಕೂಡ ಅವಳ ನಲುಗುವಿಕೆ ಇದೆ. ಹೆಣ್ಣು ನೋವು ತಿಂತಾ ಇರುವುದು ಇವತ್ತಿಗೂ ಕೂಡ ಅದು ಸುಳ್ಳಲ್ಲ. ತನ್ನ ಭಾವನೆಗಳನ್ನ ಹತ್ತಿಕ್ಕಿಕೊಂಡಿದ್ದಾಳೆ.
ಯಾಕೆ ನೀವು ಆಧ್ಯಾತ್ಮದ ಕಡೆಗೆ ಒಲವು ತೋರಿಸಿದ್ರಿ? ಹ್ಮ್
ಇದಕ್ಕೆ ಅರ್ಥ ಹುಡುಕ್ತಾ ಹೋದಾಗ ಕೊನೆಗೆ ಓ ಇದು ಇದಿಷ್ಟೇನಾ ಹೀಗೇನಾ ಅನ್ನುವಂಥ ಒಂದು ಆಧ್ಯಾತ್ಮಿಕ ಚಿಂತನೆಗಳು ಸಹಜವಾಗಿ ಅದು ಮೂಡತ್ತೆ.
ಹ್ಮ್ ಕಾದಂಬರಿ ಬರಿಬೇಕು ಅಂತ ಅನ್ಸಿಲ್ವಾ?
ಕಾದಂಬರಿ ಬರಿಬೇಕು ಅಂತ ಒಂದು ದೊಡ್ಡ ಮಹದಾಸೆ ಇದೆ.
ಅಷ್ಟೇ ಅಲ್ಲದೆ ಸಂಗೀತಗಾರ್ತಿ ಕೂಡ ಹೌದು ನೀವು.
ಹೌದು, ಸಂ
ಹ್ಮ್ ಇದ್ ಈ ಒಂದು ಜರ್ನಿ ಯಾವಾಗದಿಂದ ಶುರುವಾಯಿತು?
ಯಾಕಂದರೆ ಆ ಹಕ್ಕಿಗಳು ಚಿಲಿಪಿಲಿ ನಾದ ಅವಳೆ ಕೇಳಿದಾಗ ಎಂಥವ್ರಿಗಾರು ಹಾಡಬೇಕು, ಒಂದು ಗುನುಗಿಸ್ಬೇಕು ಅಂತ ಅನಿಸ್ತಾ ಇರ್ತಿತ್ತು.
ಹಾ
ಈ ಬರವಣಿಗೆ ಇದೆಯಲ್ಲ ಅದು ನನ್ನ ನಿರಂತರ ಕಾಯಕವಾಗಿದೆ. ಈಗಾಗಲೇ ಮೂರು ಗಜಲ್ ಪುಸ್ತಕಕ್ಕಾಗುವಷ್ಟು ಏನು ಗಜಲ್ಗಳನ್ನ ಬರೆದಿದ್ದೇನೆ. ಇನ್ನೊಂದು ಸದ್ಯದಲ್ಲೇ ಗಜಲ್ಲು ಹೊರಗೆ ಬರಬಹುದು, ಅದಕ್ಕೆ ಎಲ್ಲ ಇದನ್ನು ರೆಡಿ ಮಾಡ್ಕೊಂಡು ತಯಾರಿ ನಡೀತಾ ಇದೆ.
ಹ್ಮ್ ಹ್ಮ್
ಆ ದಡದಲ್ಲಿದ್ದ ಮಿಣುಕು ದೀಪದ ಬೆಳಕು ಅದೇಕೋ ಸೆಳೆಯುತ್ತಿತ್ತು. ಕಾಣದ ಕಡಲಿನಾಚೆಯ ಬದುಕು ಬೆರಗು ಮೂಡಿಸಿತ್ತು. ಕಾಣದ ಕಡಲಿನಾಚೆಯ ಬದುಕು ಬೆರಗು ಮೂಡಿಸಿತ್ತು. ಅಪ್ಪ ಅಮ್ಮ ತುಂಬ ಕಷ್ಟಪಡ್ತಿದ್ದಾರೆ, ಅವ್ರು ಬೆವರು ಹರಿಸ್ತಿದ್ದಾರೆ. ಅದು ಆ ಬೆವರಿಗೆ ಮಕ್ಕಳು ಬೆಲೆ ಕೊಡ್ತಾ ಇಲ್ಲ.
ಹ್ಮ್ ಬೆಲೆ ಕೊಡ್ತಾ ಇಲ್ಲ.